ನಮಸ್ಕಾರ. ಇಮಾಮ್ ಸಾಬಿಗೂ ಗೋಕುಲಾಷ್ಟಮಿಗೂ ಏನು ಸಂಬಂಧ? ಸಂಬಂಧ ಇದೆ. ಕುರಾನ್ ಪಠಿಸುವ ಆ ಬಾಯಿಂದಲೇ ದಾಸವಾಣಿಯನ್ನು ಕೇಳಿದ್ರೆ ಹೇಗಿರುತ್ತೆ? ಶಿಶುನಾಳ ಶರೀಫರು, ಕಬೀರ್ ದಾಸರು ಎಂತಹ ಮಹನೀಯರುಗಳು ಈ ಧರ್ಮಾತೀತವಾಗಿ ಬೆಳೆದು ತಮ್ಮ ವ್ಯಕ್ತಿ ವ್ಯಕ್ತಿತ್ವವನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇಂತಹ ವ್ಯಕ್ತಿ ವ್ಯಕ್ತಿತ್ವಗಳು ನಮ್ಮ ಭಾರತದ ಅಸ್ಮಿತೆಯಾಗಿ ಉಳಿದುಕೊಂಡಿದೆ. ಅದೇ ಈ ದೇಶದ ಹೆಗ್ಗಳಿಕೆ. ಅಂತಹ ಒಬ್ಬರು ಮಹನೀಯರು ಇವತ್ತು ನಮ್ಮೊಟ್ಟಿಗೆ ಈ ಸಮುದ್ರ ಮಂಥನದಲ್ಲಿ, ವಿಚಾರ ಮಂಥನದಲ್ಲಿ ಭಾಗವಹಿಸಿದ್ದಾರೆ. ಹುಸೇನ್ ಸಾಹೇಬರು. ಹುಸೇನ್ ಸಾಹೇಬರು ಅಂದ್ಕೊಳ್ಳಿ ನಮ್ಗೆ ನೆನಪಾಗ್ತಕ್ಕದ್ದು ಅವರ ದಾಸವಾಣಿ, ದಾಸವಾಣಿ, ದಾಸವಾಣಿ. ಅವರು ಸಂಗೀತ ನೃತ್ಯ ನಾಟಕ ಅಕಾಡೆಮಿ, ಲಲಿತಕಲಾ ಅಕಾಡೆಮಿಯ ಸದಸ್ಯರಾಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಅವರೊಟ್ಟಿಗೆ ಮಾತನಾಡ್ತಾ, ಅವರ ಇಡೀ ಪಯಣವನ್ನು ಮಾತನಾಡ್ತಾ ಈ ಧರ್ಮಾತೀತವಾದ ನಿಲುವನ್ನು ಪ್ರಶ್ನೆ ಮಾಡೋಣ. ಸಾಹೇಬ್ರೆ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮನ್ನು ಪ್ರಶ್ನೆ ಮಾಡೋಕೆ ಮುಂಚಿತವಾಗಿ ನೀವು ಕೂತಿದ್ದೀರ ಅಂತಂದ್ರೆ ದಾಸವಾಣಿಯನ್ನು ಕೇಳಿದ ಕಾರ್ಯಕ್ರಮ ಶುರು ಮಾಡೋಕ್ಕಾಗೋದಿಲ್ಲ. ಒಂದು ಹಾಡಿಂದ ಶುರು ಮಾಡೋಣ.
ಓಕೆ. ದಾಸರೇ ಗತಿಯೋ ನಮಗೆ, ಕಾಸುವೀಸವ ಬೇಡದಂಥ ಸಿರಿ ಪುರಂದರ ದಾಸರೇ ಗತಿಯೋ ನಮಗೆ. ನದಿಗಳಿಗೆ ಜಲಧಿಗತಿ, ನರರಿಗೆಲ್ಲರ ಸುಗತಿ, ಸುದತಿಯರಿಗೆಲ್ಲ ನಿಜಪತಿಯೇ ಗತಿಯೋ. ಸದಕಾಲ ಶಿಷ್ಯರಿಗೆ ಗುರು ಚರಣಗಳೇ ಗತಿಯೋ, ಮುದದಿಂದ ಕರವೆತ್ತಿ ಕೂಗುವೆನು ಪುರಂದರ ದಾಸರೇ ಗತಿಯೋ ನಮಗಿ. ಕಾಸುವೀಸವ ಬೇಡದಂಥ ಸಿರಿ ಪುರಂದರ ದಾಸರೇ ಗತಿಯೋ ನಮಗಿ.
ನಿಮ್ಮ ಈ ಮಾತುಗಳು, ಈ ಶಬ್ದ ಭಂಡಾರ, ಉಚ್ಚಾರಣೆ ಅವನ್ನೆಲ್ಲವನ್ನು ಕೇಳಿದ್ರೆ ನನಗೇನು ಅನ್ಸುತ್ತೆ ಅಂದ್ರೆ, ಹುಟ್ಟು ಅನ್ನೋದು ಕೇವಲ ಒಂದು ಆಕಸ್ಮಿಕ ಅಷ್ಟೆ ಅಲ್ವೇ?
ನಿಜ.
ಯಾವುದೋ ಧರ್ಮದಲ್ಲಿ, ಯಾವುದೋ ಜಾತಿಯಲ್ಲಿ, ಯಾವುದೋ ವ್ಯಕ್ತಿಯಾಗಿ ಹುಟ್ಟುತ್ತೇವೆ ನಾವು. ನಾವೇನು ಅಪ್ಲಿಕೇಶನ್ ಆಗಿ ಹುಟ್ಟುತ್ತೇವೆ ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅಂತ.
ಇಲ್ಲ.
ಎಂಥ ಅದ್ಭುತವಾದ ಗಾಯನ, ಎಂಥ ಅದ್ಭುತವಾದ ಸಂಸ್ಕಾರವನ್ನ ನೀವು ಹೊಂದಿದ್ದೀರಿ ಸಾಹೇಬ್ರೆ. ಇದೆಲ್ಲ ಹೇಗೆ ಪ್ರಾರಂಭ ಆಯಿತು?
ಇದು ನಾ ಚಿಕ್ಕವನಿದ್ದಾಗೆಲ್ಲ ನಾ ಒಬ್ಬ ತಬಲಿಸ್ಟ್ ಆಗ್ಬೇಕು ಅಂತ ಆಸೆ ಇತ್ತು ನನಗೆ.
ನಿಮಗೆ ತಬಲಿಸ್ಟ್ ಆಗಬೇಕು ಅಂತ ಆಸೆ ಇತ್ತು.
ತುಂಬ ಆಸೆ, ಒಬ್ಬ ರಿದಮಿಸ್ಟ್ ಆಗ್ಬೇಕಂತ ತುಂಬ ಆಸೆ.
ನಿಮ್ಮ ಮೂಲತಃ ಯಾವ ಊರು? ಯಾವ ಊರು?
ಕನಕಗಿರಿಯಲ್ಲಿ ಇದ್ದೆ ನಾನು.
ಕನಕಗಿರಿ. ಕನಕಗಿರಿ ನರಸಿಂಹ ಕ್ಷೇತ್ರ.
ನರಸಿಂಹ ಕ್ಷೇತ್ರ ಬಹಳ ಅದ್ಭುತವಾದ ಊರು ನಮ್ಮದು, ವಿಚಿತ್ರವಾದ ಊರು ನಮ್ಮ ಕನಕಗಿರಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಅಲ್ಲಿ 700 ಗುಡಿಗಳಿದೆ.
700 ಗುಡಿ.
700 ಗುಡಿಗಳಿದೆ.
ಹ್ಮ್.
ಆಮೇಲೆ 700 ಬಾವಿಗಳಿದೆ.
ಓಹೋ ಹೋ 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 ಹೋ.
700 ಬಾವಿಗಳು, ಐತಿಹಾಸಿಕ ವಿಜಯನಗರ ಸಾಮ್ರಾಜ್ಯದ ಒಂದು
ಎಲ್ಲ ಐತಿಹಾಸಿಕವಾಗಿರ್ತವೆ. ಹ್ಮ್ ಹ್ಮ್.
ಸಾಮ್ರಾಜ್ಯ ಸಾಮಂತ ರಾಜ್ಯ ನಮ್ಮದು. ಆಮೇಲೆ 700 ಗೊಲ್ಲರ ಮನೆಗಳಿದೆ.
ಓಹೋ ಹೋ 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 ಹೋ. ನೋಡಿ, ಇವೆಲ್ಲ ಯಾರಿಗೂ ಗೊತ್ತೇ ಇಲ್ಲ.
ಭಾಳ ವಿಶೇಷವಾದಂಥ ಊರು ನಮ್ಮದು.
ಹ್ಮ್.
ಅವಾಗ ನಾನು ಚಿಕ್ಕವನಿದ್ದಾಗ ತಬಲ ಕಲಿಬೇಕು ಅಂತ ಆಸೆ. ಅವಾಗ ನಾನು ಅಲ್ಲಿ ಗಂಗಾವತಿಯಲ್ಲಿ ಯಾಸ್ಮಿನ್ ಸಾಬ್ ಅಂತ ಒಬ್ಬ ಒಳ್ಳೆ ನಾಟಕಕ್ಕೆ ತಬಲ ನುಡಿಸ್ತಿದ್ರು.
ಹ್ಮ್
ನನಗೆ ಅವಾಗ ಬಹುಶಃ 10 ವರ್ಷ ಇರ್ಬೋದು ಅವಾಗ.
ಹ್ಮ್.
ಹಾಡ್ತಿದ್ದೆ, ಹಾಡು ಭಜನೆ, ನಮ್ಮೂರಲ್ಲಿ ಭಜನೆಗಳೆಲ್ಲ ಹಾಡ್ತಿದ್ದೆ, ಹಾಡದಿದ್ದೇ ಇತ್ತು ನನಗೆ, ಹಾಡ್ತಿದ್ದೆ.
ಆಗ್ಲೇ ಶುರುವಾಗಿತ್ತು ಒಬ್ಬ. ಹಾ ಹಾ ಹಾ. ಹ್ಮ್.
ಬಟ್ ಆಸೆ ಇದ್ದುದು ನಮ್ಮ ತಂದೆ ತಾಯಿ ಅವಾಗೆಲ್ಲ ಒಕ್ಕಲಿಗರೇ, ಒಕ್ಕಲ್ತನ ಸಂಬಂಧ ಹಾಗೆ.
ನಿಮ್ಮ ತಂದೆ ತಾಯಿಗಳು? ಹ್ಮ್ ಹ್ಮ್. ಅವ್ರಿಗೂ ಅಭಿರುಚಿ ಇತ್ತ ಹಾಡ?
ನಮ್ಮ ತಾಯಿ ಹಾಡ್ತಿದ್ರು. ನಮ್ಮ ತಾಯಿ ತುಂಬ ಈ ಹೊಸಕೆ ಹಾಡುಗಳು, ಗೌರಿ ಹಾಡುಗಳು ತುಂಬ ಹಾಡಿದ್ರು.
ಹಾ.
ಕಂಠ ನನ್ನ ತಾಯಿದೆ ನನಗೆ, ಕಂಠದ ಹೌದು ಹೌದು, ತುಂಬ ಗಾಯಕರು ನಮ್ಮ ತಾಯಿ.
ಓಹೋ ಹೋ. ನಿಮ್ಮ ತಾಯಿಯವರು ಹಾಡ್. ಹಾ
ನಮ್ಮ ಊರಲ್ಲಿ ಏನು ಕಾರ್ಯಕ್ರಮ ಬಂದ್ರೆ ನಮ್ಮ ತಾಯಿ ಕರೀತಿದ್ರು ಹಾಡಕ್ಕೆ.
ಹಾ. ಯಾವ್ದಾದ್ರು ನೆನಪಿದ್ಯಾ ಹಾಡು ನಿಮಗೆ?
ಇಲ್ಲ, ನಮ್ಮ ತಾಯಿದು ಯಾವ್ದು ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ತಾಯಿ ಬಿಟ್ಟು ಬಂದ್ಬಿಟ್ನಲ್ಲ ನೀವು ಹೊರಗೆ.
ಹಾ ಹಾ ಹಾ.
ಹಾಡ ನಮ್ಮ ತಾಯಿ ಹಾಡ್ತಾಳೆ ಗೊತ್ತಾದೆ ತುಂಬ ದಿವಸ ಆದ್ಮೇಲೆ ನನಗೆ.
ಓಹೋ ಹೋ ಹೋ.
ನಮ್ಮ ತಾಯಿ ಹಾಡ್ತಾಳೆ ಗೊತ್ತಿಲ್ಲ ನನಗೆ. ಬಟ್ ಎಲ್ಲ ಜನ ಹೇಳೋರು ನಿಮ್ಮ ತಾಯಿ ತುಂಬ ಜಾನಪದ ಗೀತೆಗಳನ್ನ ತುಂಬ ಚೆನ್ನಾಗಿ ಹಾಡ್ತಾರಂತ.
ಹ್ಮ್
ನಾನು ಕೇಳಲಿಲ್ಲ, ನಮ್ಮ ತಾಯಿ ಹಾಡಿದ್ ಕೇಳೇ ಇಲ್ಲ ನಾನು.
ಹ್ಮ್
ಆಮೇಲೆ ತಬಲಾ ಕಲಿಬೇಕು ಅಂತ ಗಂಗಾವತಿಗೆ ಬಂದೆ. ಗಂಗಾವತಿ ಯಾಸ್ಮಿನ್ ಸಾಬ್ರ ಹತ್ರ ಸುಮಾರು ಒಂದು 4-5 ವರ್ಷದ ಅಭ್ಯಾಸ ಮಾಡಿದೆ.
ಹ್ಮ್
ಆಮೇಲೆ ಹಾಡ್ತಾ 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 ಏನಾಗ್ಬಿಡುತ್ತೆ ಅಂದರೆ ನನಗೆ ಈ ಅವಕಾಶಗಳು ಜಾಸ್ತಿ ಸಿಕ್ತು.
ಹ್ಮ್
ಸುಮಾರು 50-60 ವರ್ಷ ಹಿಂದಕ್ಕೆ ಹೋದರೆ ನಾವು ಈ ಶಾಸ್ತ್ರೀಯ ಸಂಗೀತಕ್ಕಿಂತ ಈ ಭಕ್ತಿ ಸಂಗೀತ ಒಲವು ತುಂಬ ಜಾಸ್ತಿ ನನಗೆ.
ಹ್ಮ್ ಹ್ಮ್ ಹ್ಮ್
ನಾನು ಶಾಲೆಯಲ್ಲಿ ನಾವು SSLC ಬರೋವರೆಗೂ ಅಭ್ಯಾಸ ಮಾಡಿದ್ದೆ ಕನ್ನಡ ಭಾಷೆಯಲ್ಲಿ. ನಾವೆಲ್ಲ ಇಂಗ್ಲೀಷ್ ಒಂದು ಸೆಕೆಂಡ್ ಲ್ಯಾಂಗ್ವೇಜ್ ಇದ್ದೇ ಇತ್ತು.
ಹ್ಮ್ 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 ಹ್ಮ್.
ನನಗೆ ಕನ್ನಡ ಭಾಷೆ ಮೇಲೆ ಪ್ರಭಾವ ಮಾಡಿದ್ರಂದರೆ ನಮಗೆ PM Kalwad ಅಂತ ಕನ್ನಡ ಮಾಸ್ಟರ್ ಇದ್ದರು.
ನೋಡಿ, ಸ್ಮರಣೀಯರು.
ಕನ್ನಡ ಮತ್ತು ಇಂಗ್ಲೀಷ್ ಅಂತ ಪಾಠ ಮಾಡ್ತಿದ್ರು ಲ್ಯಾಂಗ್ವೇಜು.
ಹ್ಮ್ ಹ್ಮ್ ಹ್ಮ್
ಅವಾಗ ಈ ಹಳೆಗನ್ನಡ ಕಾವ್ಯಗಳನ್ನ ತುಂಬ ಅಭ್ಯಾಸ ಮಾಡ್ತಿದ್ದೆ ನಾನು.
ಹ್ಮ್ ಹ್ಮ್.
ನನಗೆ ಪಾಠ ಮಾಡ್ತಿದ್ರು ಅವರು. ಅವ್ರು ಹೇಳ್ತಿದ್ರು ನನಗೆ, ನಿನಗೆ ಭಾಷೆ ಕಲಿಯೋದು ದೊಡ್ಡ ವಿಷಯ ಅಲ್ಲ, ನಿನಗೆ ಬರೇ ಗ್ರಾಮರ್ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು 3 ವರ್ಷ ಗ್ರಾಮರ್ ಪಾಠ ಮಾಡಿದ್ರು ನನಗೆ ಅವರು.
ಅಬ್ಬಾ, ವ್ಯಾಕರಣವನ್ನು 3 ವರ್ಷ.
ವ್ಯಾಕರಣ 3 ವರ್ಷ, ಅಂದ್ರೆ 8, 9, 10ನೇ ಕ್ಲಾಸಿಗೆ ಬರೀ ಗ್ರಾಮರ್ ಪಾಠ ಮಾಡಿದ್ರು ನನಗೆ ಅವರು.
ಹ್ಮ್.
ಹಿಂಗಾಗಿ ಈ ಭಾಷೆ ಮೇಲೆ ತುಂಬ ನನಗೆ ಹಿತ ಸಿಕ್ತು ಅಂತ ಅನಿಸ್ತದೆ.
ಹಿಡಿತ ಬಂತು.
ಇವತ್ತು ನೆನೆಸ್ಬೇಕು ಅವ್ರನ್ನೆಲ್ಲ ನಾವು, ವಿದ್ಯೆ ಕೊಟ್ಟ ಗುರುಗಳು.
ಹ್ಮ್ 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 ಹ್ಮ್.
ನಂತರ ಹಾಡಕ್ಕೆ ಶುರು ಮಾಡಿದೆ. ಹಾಡಾಗ ಅವಾಗ ತುಂಬ ಭಜನೆಯಲ್ಲಿ ಹಾಡು.
ನೀವು ಭಜನೆಗಳು ಮಾಡ್ತಿದ್ದಿ ಅಂತಂದ್ರೆ ಯಾವ್ದಾದ್ರು ಒಂದು ಭಜನೆಯನ್ನ ತುಣುಕು ನೆಪ್ಸ್ಕೋಬೋದೆ?
ನಾವೆಲ್ಲ ಅಲ್ಲಿ ಈಗ ನೋಡ್ರಿ, ಈಗ ಭಜನೆ ಅಂದ ತಕ್ಷಣ ಈ ತತ್ವ ಪದಗಳಲ್ಲಿ ನಾವು ಹಾಡ್ತೀವಿ.
ಹಾ
ಶರೀಫ್ರು ಆಗ್ಬೋದು, ತತ್ವ ಪದಗಳನ್ನ ಹಾಡ್ತಿದ್ವಿ.
ಹಾ ಹಾ.
ಈಗ ಅಂಬಾನಿ ದಯ ಮಾಡೆ ಅಂಬುಜಲೋಚನೆ ಅಂಬಾನಿ ದಯ ಮಾಡೆ, ಅಂಬುಜಲೋಚನೆ ನಂಬಿದೆ ನಾ ನಿನ್ನ ನಂಬುಗೆಯ ಕೊಡುತಾಯಿ, ಅಂಬಾನಿ ದಯ ಮಾಡಮ್ಮ, ಮುಡಿಯೊಳಗಿರುವ ಮಂದಾರ ಮಲ್ಲಿಗೆಯ ಧರೆಗೆ ದೊಡ್ಡಧಿಕವಾದ ಬಾದಾಮಿಯ ಪುರದ ಮಧ್ಯದೊಳಿರುವ ಕರೆದು ಭಕ್ತರಿಗೆಲ್ಲ ವರಗಳ ಕೊಡುವಂತ ಧರೆಗೆ ಶಂಕರಿ ತಾಯಿ ಸಿರಮುಡಿಯ ಸುರಿದಂತೆ ಅಂಬಾನಿ ದಯ ಮಾಡಮ್ಮ.
ಹಾ ಹಾ,
ಇದ್ರ ಭಾವಾರ್ಥ ಏನಂದ್ರೆ, ಅದು ತುಂಬಾ ಅಭಿರುಚಿ.
ಬಾಲ್ಯದಲ್ಲೇ ನಿಮ್ಗೆ ಇದು ಅಭಿರುಚಿ ಬಂದ್ಬಿಡ್ತು.
ಈ ಹಾಡಿನ ಭಾವ ಹೆಂಗಿದೆ ನೋಡ್ರಿ.
ಹಾ, ಅದೇ ಅದು ನನಗೆ ಅದು ಭಾವ ಕೇಳ್ತಾ ಇದ್ರೆ ನಮಗೆ ಎಷ್ಟು ಸ್ಪಷ್ಟವಾಗಿ ಎಷ್ಟು ಸ್ಪಷ್ಟವಾಗಿ ಹೇಳ್ತೀರಿ ನೀವು.
ಏನಂಗೆ ಒಬ್ಬ ಭಕ್ತ ತಾಯಿ ಆ ದೇವಿನ ಪ್ರಾರ್ಥನೆ ಮಾಡ್ತಾನೆ.
ಹಾ ಹಾ,
ದೇವಿ ಅಂದ ತಕ್ಷಣ ಇನ್ನೊಂದು ಕಲ್ಪನೆ ಬರುತ್ತೆ ನಮಗೆ. ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಪ್ರಾಚೀನ ಕಾಲದಿಂದ ಈ ಗ್ರಾಮ ದೇವತೆಯನ್ನ ಈ ಊರಿನ ಮಧ್ಯದಲ್ಲಿ ಸ್ಥಾಪನೆ ಮಾಡ್ತಾರೆ.
ಹ್ಮ್ ಹ್ಮ್
ಈ ಹನುಮಂತ ದೇವರು ಎಲ್ಲ ಊರು ಹೊರಗ, ರಾಮ ದೇವರು ಹೊರಗೆ ಇದು ನಡೀತಿದೆ. ಬಟ್ ಈ ಗ್ರಾಮ ದೇವತೆಯನ್ನ ಊರಿನ ಮಧ್ಯದಲ್ಲಿ ಸ್ಥಾಪನೆ ಮಾಡ್ತಾರೆ.
ಹ್ಮ್ ಹ್ಮ್ ಗ್ರಾಮ ರಕ್ಷಕಿಯವಳು.
ಯಾಕಂದ್ರೆ ಆ ತಾಯಿ ಭಾವನೆಯನ್ನು ವ್ಯಕ್ತ ಆಗ್ಬೇಕ ಇದಲ್ಲಿ.
ಹ್ಮ್ ಹ್ಮ್ ಹ್ಮ್
ತಾಯಿ ಅಂದ್ರೆ ತಾಯಿ ತನ್ನ ಅಪೇಕ್ಷೆಯಿಂದ ನನ್ನ ಮಕ್ಕಳು ನನ್ನ ಮಗ್ಳಲ್ಲಿ ಇರಲಿ, ಕರೆದಾಕ್ಷಣಕ್ಕೆ ಬಂದ್ಬಿಡ್ಬೇಕು ಅವರು
ಹಾ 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 ಹಾ,
ಅನ್ನೋ ಒಂದು ಭಾವನೆಯಿಂದ ಈ ಗ್ರಾಮ ದೇವತೆನ ಊರಿನ ಮಧ್ಯದಲ್ಲಿ ಸ್ಥಾಪನೆ ಮಾಡ್ತಿದ್ರು.
ಹ್ಮ್ ಹ್ಮ್
ಅದು ಹೇಳ್ತಾರೆ, ಧರೆಗೆ ದೊಡ್ಡ ಅಧಿಕವಾದ ಬಾದಾಮಿಯ ಪುರದ ಮಧ್ಯದೊಳಿರುವ ಕರೆದು ಭಕ್ತರಿಗೆಲ್ಲ ವರಗಳ ಕೊಡುವಂತ ಧರೆಗೆ ಶಂಕರಿ ತಾಯಿ ಸಿರಮುಡಿಯ ಸುರಿದಂತೆ.
ಹಾ ಹಾ ಹಾ, ಹ್ಮ್.
ಒಂದು ಮಲ್ಲಿಗೆ ಹೂ ಕೊಡ್ತಾಯಿ ಸಾಕು, ಅದೇ ನನ್ನ ಅನುಗ್ರಹ, ಅದೇ ನನ್ನ ಆಶೀರ್ವಾದ ಅನ್ನೋ ಆ ಒಂದು ಸಂತೃಪ್ತಿ ಮನೋಭಾವ ಇದೆಯಲ್ಲ,
ಈ ಅರ್ಥಗಳನ್ನ ತಿಳ್ಕೊಂಡು ಎಷ್ಟು ಚೆನ್ನಾಗಿ ನೀವು ಅದರ ವಿವರಗಳು ಕೊಡ್ತೀರಿ. ಹಾಡೋದು ಮುಖ್ಯ ಅಲ್ಲ, ಆ ಒಂದೊಂದು ಭಾವವನ್ನ ಅದರ ಅರ್ಥವನ್ನ ತಿಳ್ಕೊಂಡಿದ್ದೀರಲ್ಲ ನೀವು.
ಅದೇನಾಯ್ತು ಅಂದ್ರೆ ನಮ್ಮ ಆ ದಾಸ ಪದಗಳೇ ಆಗಲಿ, ಭಾವಿಗತೆ ಆಗಲಿ, ಅದರ ಅಂತರಾಳ ನನಗೆ ಅರ್ಥ ಆಗಲ್ಲ ಅಂದ್ರೆ ನಾನು ನನ್ನ ಭಾವನೆಗಳ ವ್ಯಕ್ತ ಮಾಡೋಕ್ಕಾಗಲ್ಲ, ನನ್ನ ಅಲ್ಲಿ ಜಡ್ಜ್ಮೆಂಟ್ ಸಿಗಲ್ಲ.
ಹ್ಮ್ ಹ್ಮ್
ಕೇಳುಗರಿಗೆ ನಾನು ಹಾಡುವಾಗ ಕೇಳುಗರಿಗೆ ಅವ್ರ ಎದುರಿಗೆ ಕ್ಲಿಪ್ಪಿಂಗ್ಸ್ ಬರ್ತಾ ಹೋಗ್ಬೇಕು, ಕಣ್ಣು ಮುಂದೆ ಚಿತ್ರಣ ಬರ್ತಾ ಹೋಗ್ಬೇಕು.
ಕಣ್ಮುಂದೆ ಚಿತ್ರಗಳು ಬರ್ತಾ ಇರ್ಬೇಕು. ಹಾ ಹಾ ಹಾ,
ಅದನ್ನು ಕಲಾವಿದರು ಸಾಧಿಸ್ಕೊಳ್ಬೇಕು. ಎಷ್ಟು ನಾವು ಆಳವಾದ ಅಧ್ಯಯನ ಮಾಡ್ತೀವೋ ಅಷ್ಟು ನಮಗೆ ಸಂತೃಪ್ತಿ.
ಹ್ಮ್. ಅದಕ್ಕೆ ಅಧ್ಯಯನ ಬೇಕಾಗತ್ತೆ.
ಅದರಿಂದ ನಾನು ಪವಿತ್ರ ಆಗ್ತಾ ಹೋಗ್ತೀನಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಅದ್ರಲ್ಲಿ ಕೀರ್ತನೆಯಲ್ಲಿರ್ತಕ್ಕಂಥ ಸಂದೇಶಗಳು, ಅದರಲ್ಲಿರ್ತಕ್ಕಂಥ ಒಂದು ಇವು ಸನ್ನಿವೇಶಗಳು, ಪಾತ್ರಗಳು ಅವೆಲ್ಲ ನನ್ನ ಮೇಲೆ ಪ್ರಭಾವ ಬೀರ್ತಾ ಹೋಗ್ತಾ, ನನ್ನ ವ್ಯಕ್ತಿತ್ವ ಪ್ರಭಾವ ಬೀರ್ತಾ ಹೋಗ್ತಾ, ಪರಿಷ್ಕರಣೆ ಆಗ್ತಾ ಹೋಗುತ್ತೆ, ಪರಿಷ್ಕರಣೆ ಆಗ್ತಾ ಹೋಗ್ತೀವಿ.
ಪರಿಷ್ಕರಣೆ ಆಗ್ತಾ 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 ಹೋಗ್ತೀರಾ.
ಇದು ಸಾಧನೆಯ ಹಂತಗಳು ಎಲ್ಲ ಇವು.
ಹ್ಮ್ ಹ್ಮ್ ಅಂದ್ರೆ ಇವತ್ತು ನೀವು ನಮ್ಮ ಮುಂದೆ ಏನು ಕುಳಿತಿದ್ದೀರಿ, ಒಂದು ಋಷಿಮುನಿಯಾಗಿ ಕುಳಿತಿದ್ದೀರಿ.
ಇದು ಆಗ್ತಾ ಹೋಗ್ಬೇಕು, ಈ
ಸೊ ಎಲ್ಲ ಭಾವಗಳಿಂದ ಪರಿಷ್ಕೃತರಾಗಿ ಕುಳಿತಿದ್ದೀರಿ.
ಆಗ್ಬೇಕು, ಇನ್ನೂ ಆಗ್ಬೇಕು, ಇನ್ನೂ ಆಗ್ಬೇಕು, ಇನ್ನೂ ವಯಸ್ಸಿದೆ, ಇನ್ನೂ ಆಗ್ಬೇಕು.
ಇನ್ನು
ಯಾಕಂದ್ರೆ ಆ ಕಲೆ ಅನ್ನೋದು ಆ ತಾದಾತ್ಮ್ಯ ಮುಟ್ಟೋದಕ್ಕೆ ಎಲ್ಲದರಲ್ಲಿಯೂ ಭಗವಂತನ ಕಾಣುವ ಮನಸ್ಥಿತಿ ಇದೆ ನೋಡ್ರಿ. ಅದನ್ನ ಹೇಳಿ, ನಡೆಯುವುದೇ ಯಾತ್ರೆಗಳು, ನುಡಿಯುವುದೇ ಸ್ತೋತ್ರಗಳು, ಬಿಡದೆ ನೋಡುವುದೆಲ್ಲ ನಿನ್ನ ಮೂರ್ತಿ, ಒಡೆಯ ಕೇಳುವ ಶಬ್ದ ನಿನ್ನ ಮಂಗಳ ಕೀರ್ತಿ, ಕೊಡುವ ಭೋಗಗಳೆಲ್ಲ ನಿನ್ನ ಉಪಚಾರಗಳು, ಸಾಧನದ ಚಿಂತೆ ಎನಗೇಕೆ ದೇವ, ಮಾಧವನೇ ಮನ್ನಾಮ ಧರಿಸಿ ಮಾಡುವೀ ನೀನು.
ಹ್ಮ್ ಹಬ್ಬ ಹಬ್ಬ ಹಬ್ಬ.
ನನ್ನ ಹೆಸರಿಟ್ಕೊಂಡು ನೀನು ಮಾಡ್ತಾ ಇದೀಯಾ? ಹುಸೇನ್ ಸಾಬ್ ಒಂದು ದೇಹ ಮಾತ್ರ ತಾಯಿ ತಂದೆ ಕೊಟ್ಟಿರೋದು, ಬಟ್ ಒಳಗಿನ ಆತ್ಮನಲ್ಲ. ಆ ಆತ್ಮದ ಪರಿಷ್ಕರಣೆ, ಆತ್ಮದ ಸಾಕ್ಷಾತ್ಕಾರ ಮಾಡ್ತಾ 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 ಹೋದಾಗೆಲ್ಲ ಆ ಭಗವಂತನ ಸಾನ್ನಿಧ್ಯ ಸಿಗ್ಲಿಕ್ಕೆ ಸಾಧ್ಯ ನಮಗೆ.
ಎಂಥ ಮಾತು, ಎಂಥ ಮಾತು ಅದು.
ಅದಕ್ಕಾಗಿ ನಾವು ನಮ್ಮ ಅದಕ್ಕೆ ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ.
ಅನಿವಾರ್ಯ.
ಈ ಹುಟ್ಟು ಮತ್ತು ಸಾವು ಎರಡರ ಮಧ್ಯೆ ಈ ಬದುಕು ಅಂತಿದೆಯಲ್ಲ, ಇದು ಬಹಳ ಪರಿಷ್ಕರಣೆ ಆಗ್ಬೇಕು ನಮ್ಗೆ. ಅದಕ್ಕೆ ನಾವು ಲಕ್ಷ್ಯ ಕೊಡಬೇಕು ಹೊರತು ಸಾವು ಮತ್ತು ಹುಟ್ಟು ಅಲ್ಲ.
ಹುಡ್ತಾನೆ ಸಾಯ್ತಾನೆ, ಎಲ್ಲರೂ ಹುಡ್ತಾರೆ, ಸಾಯ್ಲೇಬೇಕು, ಹುಟ್ಟಿದವನು ಸಾಯ್ಲೇಬೇಕು.
ಆ ಬದುಕು ಬಹಳ ಹಸನಾಗಿರ್ಬೇಕು.
ಹ್ಮ್.
ಇದನ್ನು ಬಹಳ ಅದ್ಭುತವಾಗಿ ಚಿಂತನೆ ಮಾಡ್ತಾರೆ ಹರಿದಾಸರಾಗಲಿ
ನಾವು ಹಿಂದಕ್ಕೆ ಹೋಗೋದಾದ್ರೆ ನೀವು ಹಳ್ಳಿಯ ನಿಮ್ಮ ಊರಿನ ಪರಿಸರದ ಬಗ್ಗೆ ಮಾತನಾಡ್ತಿದ್ರಿ. 700 ಬಾವಿಗಳು, 700 ಗೊಲ್ಲ ಕುಟುಂಬಗಳು, ಹೇಳಿ ಅದ್ರ ಬಗ್ಗೆ ಮಾತಾಡಿ.
ಅಲ್ಲ. ಅದು ಅಲ್ಲಿಂದ ಆದ್ಮೇಲೆ ನಾವು ಅಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಮೂರಿದ್ದು ಈ ದೇವಿ ಪುರಾಣ ಬರೆದಂತಹ ಚಿದಾನಂದ ಅವಧೂತರು ನಮ್ಮೂರಲ್ಲಿ ಜೀವಂತ ಸಮಾಧಿ ಆಗಿರೋದು.
ಓಹೋ ಹೋ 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 ಹೋ.
ದೇವಿ ಪುರಾಣ ಬರೆದಂತಹ ಚಿದಾನಂದ ಅವಧೂತರು.
ಹ್ಮ್
ನಾವು ನರಸಿಂಹದೇವ್ರ ಗುಡಿಯಲ್ಲಿ ಪ್ರತಿ ಗುರುವಾರ, ಶುಕ್ರವಾರ, ಶನಿವಾರ ಹಾಡ್ತಿದ್ವಿ 6ರಿಂದ 8 ಗಂಟೆ.
ಹ್ಮ್ ಹ್ಮ್.
ಆ 8 ಗಂಟೆ ಆಮೇಲೆ ಮತ್ತೆ ಊಟ ಮಾಡಿ ಚಿದಾನಂದ ಮಠಕ್ಕೆ ಹೋಗ್ಬಿಡೋದು ರಾತ್ರಿ. ಅಲ್ಲೆಲ್ಲ ರಾತ್ರಿ ಎಲ್ಲ ಹಾಡೋದು ಏಕ್ದಾರ್ ಕಾಯಿ ಮೇಲೆ, ಹಾರ್ಮೋನಿಯಂ ಮೇಲೆ, ತಬಲ ಇಲ್ಲ,
ಓಹೋ ಹೋ. ಅಬ್ಬಾ, ಏಕತಾಳ. ಹ್ಮ್
ಒಂದೇ ತಂತಿಯ ನಾದದಲ್ಲಿ ಹಾಡ್ತಾ ಹೋಗೋದು. ಆ ತಾದಾತ್ಮತ್ಯ, ಏಕ್ದಾರ್ ಕಾಯಿ ಒಂದೇ ತಂತಿಯ ನಾದದಲ್ಲಿ ಹಾಡಿದ್ರು ಅದರಿಂದ ಮನುಷ್ಯನ ಸಾಧನೆ ಆಗ್ತಾ ಹೋಗುತ್ತೆ, ತಾದಾತ್ಮ್ಯ ಬರ್ತಾ ಹೋಗುತ್ತೆ, ಇನ್ವಾಲ್ವ್ಮೆಂಟ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೊರಗೆ ಆಮೇಲೆ ಈ ನಾ ದಾಸಪದ ಹಾಡುವಾಗ ನನ್ನ ಮೈಂಡು ಆ ಸಾಹಿತ್ಯದಲ್ಲಿ ಸೇರಿಬಿಟ್ಟಿರುತ್ತೆ, ಆ ಸಂಗೀತ ಸ್ವರಗಳಲ್ಲಿ ಲೀನಾಗಿರ್ತದೆ, ತಾಳ ಮತ್ತು ಲಯದಲ್ಲಿ ಲೀನಾಗಿ ಹೋಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಅವಾಗ ನನ್ನ ಮೈಂಡೆಲ್ಲ ಫ್ರೆಶ್ ಆಗಿ ಹೋಗ್ಬಿಟ್ಟಿರುತ್ತೆ.
ಹ್ಮ್.
ನನ್ನ ತಲೆಯೊಳಗಿರ್ತಕ್ಕಂಥ ಎಲ್ಲ ಅನ್ವಾಂಟೆಡ್ ಥಿಂಗ್ಸ್ ಎಲ್ಲವನ್ನ ಡಿಲೀಟ್ ಆಗಿಬಿಟ್ಟಿರ್ತಾವೆ. ಅವಾಗ ನಾ ಫ್ರೆಶ್ ಆಗ್ತಾ ಹೋಗ್ತೀನಿ.
ಅಬ್ಬಾ.
ಇದು ಒಬ್ಬ ಕಲಾವಿದನೇ ಆಗ್ತಕ್ಕಂಥ ಮನಸ್ಸಿನ ಶುದ್ಧತೆ ಮತ್ತು ಸಾಧನೆಯ ಶುದ್ಧತೆ.
ಹ್ಮ್. ನರಸಿಂಹಗುಡಿಲಿ ಆಡ್ತಾ ಇದ್ರಿ. ನರಸಿಂಹನ ಯಾವ ಹಾಡನ್ನ ಹೇಳ್ತೀನಿ? ನರಸಿಂಹ ಅಂದ ಕೂಡ ನಮ್ಗೆ ರೋಮಾಂಚನ ಆಗುತ್ತೆ.
ತುಂಬಾ ಅದ್ಭುತವಾಗಿದೆ.
ಹಾ, ಹೇಳಿ.
ಭಾಳ ನರಸಿಂಹ ದೇವರು ಅಂದರೆ ಭಾಳ ಅದ್ಭುತವಾಗಿ ಕೀರ್ತನೆಗಳಿದೆ. ನನ್ನ ಹತ್ರ ಅದು ತರಲಿ, ಮತ್ತೆ ಮತ್ತೆ ದಿವಸ ಹಾಡ್ತೇನೆ ನರಸಿಂಹ ದೇವರದು.
ಹ್ಮ್ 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 ಹ್ಮ್.
ಅದೇ ನಮ್ಮ ಊರು ನರಸಿಂಹ ದೇವರ ಮೇಲೆ ಒಂದು ಸ್ತೋತ್ರ ಇದೆ.
ಹೇಳಿ.
ಸೃಷ್ಟಿಗೆ ಕರ್ತನಾದ ನಾರಸಿಂಹನೇ, ಸೃಷ್ಟಿಯ ಕರ್ತನಾದ ನಾರಸಿಂಹನೇ, ನಿನ್ನಯ ತೊಟ್ಟಿಲ ತೀರ್ಥವನು ಒಂದಿಷ್ಟನೆ ಪ್ರತಿನಿತ್ಯದಿ ಸೇವಿಸಿದರ್ಗೆ ಹತ್ತಿದ ಕುಷ್ಠ ಬಗೆಯೇಂದ್ರಾದಿ ಬಹು ಕುತ್ಸಿತ ರೋಗಗಳಷ್ಟೂ ನಷ್ಟವೈ, ಕಷ್ಟ ದಾರಿದ್ರ್ಯ ಭಂಗ ಕನಕಾದ್ರಿಪುರಂಗ ದಯಾಪಯೋನಿಧಿ ಅಂತ ಒಂದು ಇದು ಭಟ್ಟಂಗಿ ಸೇವೆ ಹೇಳ್ತಿದ್ವಿ ನಮಗೆ.
ಹ್ಮ್ ಹ್ಮ್. ಅಬ್ಬಬ್ಬ.
ಎಷ್ಟೋ ದಿವಸ ಆದ್ಮೇಲೆ ನಮಗೆ ಇದು ಅರ್ಥ ಆಗಿರ್ಲಿಲ್ಲ.
ಹ್ಮ್
ಅಂದ್ರೆ ಅಲ್ಲಿ ನಮ್ಮೂರಲ್ಲಿ ಆ ನರಸಿಂಹದೇವರ ದೇವಸ್ಥಾನದಲ್ಲಿ 9 ತೀರ್ಥಗಳಿದೆ.
ಹ್ಮ್
ಯಾರು 9 ತೀರ್ಥ ಸೇವನೆ ಮಾಡ್ತಾರೋ ಅವನು ಅಜೇಯ, ಅವನಿಗೆ ಮರಣನೇ ಇಲ್ಲ.
ಹ್ಮ್ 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 ಹ್ಮ್. ಕುಷ್ಠರೋಗಾದಿಗಳಲ್ಲಿ ನಿವಾರಣೆ ಆಗತ್ತೆ.
ನೀವು
ಅಬ್ಬಬ್ಬಬ್ಬ. ಹ್ಮ್.
ಆ 9ನೇ ತೀರ್ಥನೇ ತೊಟ್ಟಿಲ ತೀರ್ಥ.
ಓಹೋ ಹೋ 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 ಹೋ.
ಬಹಳ ಅದ್ಭುತವಾಗಿ ಪ್ರತಿಪಾದನೆ ಮಾಡಿದ್ರು ನಮ್ಮ ಕನಕದಾಸರು.
ತಬಲಾ ಕಲಿಯಕ್ಕೆ ಬಂದ್ರಿ, ಆಮೇಲೆ ಏನಾಯ್ತು?
ತಬಲ ಕಲ್ತ ಮೇಲೆ ಹಾಡ್ತಾ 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 ಏನಾಗ್ಬಿಡ್ತು, ಆಮೇಲೆ ಈ ದಾಸರ ಪದಗಳು ತುಂಬಾ ಪ್ರಭಾವ ಬಿತ್ತು. ದಾಸರ ಪದ ತುಂಬಾ
ಯಾರು ಯಾರು ನಿಮಗೆ ದಾಸರ ಪದಗಳ ಒಲವನ್ನು ನಿಮಗೆ ಹಚ್ಚಿದವರು?
ನನಗೆ ಆಕ್ಚುಲಿ ನಾನು ದಾಸರ ಪದಗಳು ಬಹಳ ಪ್ರಭಾವ ಆದದ್ದು ಮುರುಗೋಡು ಕೃಷ್ಣದಾಸರು.
ಕೃಷ್ಣದಾಸರಿಂದ.
ಕೃಷ್ಣದಾಸರು ಎಂಥ ಅದ್ಭುತವಾದಂಥ ಅವರಿಗೆ ನನಗನ್ನಿಸಿದ ಮಟ್ಟಿಗೆ ಈ ಮರಾಠಿ ನಾಟ್ಯ ಸಂಗೀತದ ಪ್ರಭಾವ ತುಂಬ ಆಗಿತ್ತು ಅವ್ರಿಗೆ.
ಹಾ ಹಾ ಹಾ. ಓಹೋ ಹೋ. ಹಾ.
ಅವ್ರ ದಾಸರ ಪದ ಹಾಡ್ತಾ ಇದ್ರೆ ಆ ಮರಾಠಿ ನಾಟ್ಯ ಸಂಗೀತ ಎಲ್ಲ ನೆನಪಿಗೆ ಬರೋದು ನಮಗೆ. ಆ ಕಂಪೋಸಿಷನ್ಸು, ಆ ಪ್ರಭಾವ, ಹಾಡಿನ ಗಾಯನದ ಒಂದು ವೈಖರಿ ಬಹಳ ಅದ್ಭುತ.
ಹ್ಮ್
ಅವರು ತುಂಬಾ ನಮಗೆ ಆ ದಾಸರ ಪದಗಳ ಹಾಡೋದಕ್ಕೆ ಪ್ರೇರಣೆ ಅವರಿಂದ ಆಯ್ತು ನಮಗೆ.
ಹ್ಮ್ ಹ್ಮ್ ಹ್ಮ್.
ನಂತರ ಶಾಸ್ತ್ರೀಯ ಸಂಗೀತ ಬಿಜಾಪುರದಲ್ಲಿ ದೇವಪ್ಪಯ್ಯ ಕಾಖಂಡಿಗೆ ಅಂತ ಮೈಪದಾಸ್ ವಂಶಸ್ಥರು ಅವರು ಒಂದು 4 ವರ್ಷ ಅಭ್ಯಾಸ ಮಾಡಿಸಿದ್ರು ಶಾಸ್ತ್ರೀಯ ಸಂಗೀತ.
ಅಬ್ಬಬ್ಬಬ್ಬಬ್ಬ. ಹ್ಮ್.
ಹಿಂಗಾಗಿ ಕಾರ್ಯಕ್ರಮ ತುಂಬಾ ಬರಕ್ಕೆ ಶುರು ಆಗ್ಬಿಟ್ರು ನನಗೆ.
ಇಲ್ಲೆಲ್ಲೂ ನಿಮ್ಮ ಧರ್ಮದ ಪ್ರಶ್ನೆ ಬರ್ಲಿಲ್ವಾ? ಅಡ್ಡ ಬರ್ಲಿಲ್ವಾ?
ಇಲ್ಲ ಇಲ್ಲ, ಪ್ರಶ್ನೆ ಇಲ್ಲ, ಯಾಕೆ ಬರ್ಬೇಕು?
ಹಾ ಹಾ
ಈಗ ನಾನು ನಿಮ್ಮ ಮನೆಗೆ ಬಂದು ಎರಡು ದೇವ್ರನ್ನ ಮಾಡ್ತೀನಿ ಬೇಡ ಅಂತೀರಿ ನೀವು, ಧರ್ಮ ಯಾಕೆ ಅಡ್ಡ ಬರುತ್ತಲ್ಲಿ?
<laughs> ಹಾ
ಮತ್ತೆ ನಿಮ್ಮ ಮನೆಗೆ ಬಂದು ಕಳುವು ಮಾಡ್ತಂದ್ರೆ ಬೇಕಾದ್ರೆ ಯಾಕಪ್ಪ ಅಂತ ಕೇಳ್ತೀರಿ, ಎರಡು ದೇವ್ರನ್ನ ಮಾಡ್ತಂದ್ರೆ ಯಾಕೆ ಬೇಡ ಅಂತೀರಿ?
ಹಾ. ಹ್ಮ್.
ಧರ್ಮದ ಪ್ರಶ್ನೆಯೇ ಇಲ್ಲ ಇಲ್ಲಿ.
ಸ್ವಜನ ಧರ್ಮದಿಂದ ಏನು ಬರ್ಲಿಲ್ವಾ ಪ್ರತಿರೋಧ?
ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ಅಯ್ಯೋ, ನಮ್ಮಲ್ಲಿ ಎಲ್ಲರಿದ್ರು. ನಮ್ಮ ಭಜನಾ ಮಂಡಳಿಗಳಲ್ಲಿ ಸಣ್ಣವರಿದ್ದಾಗ ಹರಿಜನರು, ನಾವು ಮುಸ್ಲಿಮ್ಸು, ನಾನೊಬ್ಬನೇ, ನಮ್ಮೂರು ಇನ್ನು ಬೆಳೆ ಭಾಳ ಜನ ಇದ್ರು ನನ್ನ ಜೊತೆಗೆ, ತುಂಬಾ ಜನ ಇದ್ರು.
ಹಾ. ಹ್ಮ್ ಹ್ಮ್. ಓಹೋ ಹೋ ಹೋ.
ಸಜ್ಜಪ್ ತಾತ ಅಂತ ಒಬ್ಬರು ಇದ್ರು, ಈ ಬಯಲಾಟಗಳನ್ನ ಕಲಿಸ್ತಿದ್ರು ಅವರು.
ಹ್ಮ್. ಅಂದ್ರೆ ಇದು ನಮ್ಮ ಜನಗಳಿಗೆ ಅರ್ಥ ಆಗ್ಬೇಕಾಗಿರೋದು ಏನು ಅಂತಂದ್ರೆ,
ಸಜ್ಜಪ್ ತಾತ ನನಗೆ 10 ವರ್ಷ ಇದ್ದಾಗ ಅವ್ರಿಗೆ 60 ವರ್ಷ.
ಹ್ಮ್
ಅವರು ಹಾರ್ಮೋನಿಯಂ, ಎರಡು ಲೆಗ್ ಹಾರ್ಮೋನಿಯಂ ಬಯಲಾಟಗಳನ್ನ ಕಲಿಸಿದ್ರು.
ಹ್ಮ್.
ಎಂಥ ಬಯಲಾಟ ಜ್ಞಾನ ಇತ್ತು ಅವ್ರಿಗೆ ಅಂದ್ರೆ, ಬಯಲಾಟ ಮತ್ತು ಮದ್ದಲೆ ಎರಡುಗಳು ಬಹಳ ಪ್ರಬುದ್ಧವಾಗಿ ನುಡಿಸ್ತಕ್ಕಂಥ ಗಾಯಕರಿದ್ರು.
ಮದ್ದಳೆ, ತಾಳಮದ್ದಳೆ.
ಅವ್ರು ನಮಗೆಲ್ಲ ಹಾರ್ಮೋನಿಯಂ ಸಾಥ್ ಮಾಡ್ತಿದ್ರು ಅವಾಗ.
ಹ್ಮ್ ಹ್ಮ್.
ಹಿಂಗಾಗಿ ನಮಗೆ
ಅಂದ್ರೆ ಹಳ್ಳಿ ಹಳ್ಳಿಯಲ್ಲೂ ಕೂಡ ಈ ಸೌಹಾರ್ದತೆ ಇದೆ.
ಹೀಗೆ ಈಗೂ ಇದೆ, ಈಗೂ ಇದೆ ನಮಗೆ.
ನಾವು ಸುಮ್ಮನೆ ಈ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು.
ಇಲ್ಲಿ ಏನಾಗಿದೆ ಅಂದ್ರೆ ಎರಡೂ ಅರ್ಥ ಆಗೋದಿಲ್ಲ ಇವರಿಗೆ.
ಹ್ಮ್.
ಅದಕ್ಕೆ ಹೇಳಿ ನಿಮಗೆ, ಲಾಂಛನಗಳೇ ಬೆನ್ನು ಬಿದ್ದವರಿಗೆ ಧರ್ಮ ಕಾಣಿಸಲ್ಲ.
ಅದ್ಭುತ ಅದ್ಭುತ.
ಲಾಂಛನಗಳ ವೈಭವೀಕರಣ ಆದಾಗ ಧರ್ಮ ಗೌಣ ಆಗುತ್ತೆ, ನಮ್ಮ ಸಾಧನೆ ನಿಂತು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್.
ನಾವು ಧರ್ಮದ ವೈಭವೀಕರಣ ಮಾಡಬೇಕು, ಕಾಯಕದ ವೈಭವೀಕರಣ ಆಗ್ಬೇಕು, ದುಡಿತದ ವೈಭವೀಕರಣ ಆಗ್ಬೇಕು.
ನೀವು ಧರ್ಮದ ಬಗ್ಗೆ ತುಂಬಾ ಅದ್ಭುತವಾದ ವಿಶ್ಲೇಷಣೆ ಕೊಡ್ತಾ ಇದ್ದಾರೆ, ಆಗ್ಲೇ ಚರ್ಚೆ ಮಾಡ್ತಿರುವ. ಏನು ಧರ್ಮ ಅಂತಂದ್ರೆ?
ಧರ್ಮ ಅಂದ್ರೆ ಪ್ರೊಡಕ್ಟಿವಿಟಿ ಇರಬೇಕು, ಚಲನೆ ಇರಬೇಕು.
ಹಾ ಹಾ ಹಾ.
ಎಲ್ಲಿ ಪ್ರೊಡಕ್ಟಿವಿಟಿ ಇರೋ ಧರ್ಮ ಆಗಲ್ಲ ಅದು.
ಹ್ಮ್.
ಧರ್ಮದ ಉತ್ಪತ್ತಿ ಚಲನೆಯಲ್ಲಿ ಇರಬೇಕು.
ಒಂದು ಉದಾಹರಣೆ
ಇದೇ ಈಗ ನೀವು ಹೇಳಿದ ನಿಮ್ಮ ಬಗ್ಗೆ, ಆ ಶಾಲ್ರಿ ಬಗ್ಗೆ ಮಾತಾಡಿದೆ, ಮೈಸೂರು ಇನ್ಸಿಡೆಂಟ್ ಹೇಳಿದ್ನಲ್ಲ ನಿಮ್ಗೆ ನಾನು.
ಹೇಳಿ ಹೇಳಿ. ಹಾ.
ಅದು ಆ ಹುಡುಗ ನನಗೆ ಧರ್ಮ ಎಷ್ಟು ಕೊಡ್ತೀರಿ ಅಂತ ಕೇಳಿದೆ ನಮ್ಮ ಅಪಾಯಿಂಟ್ಮೆಂಟ್ ಹುಡುಗ. ನಾ ಧರ್ಮ ಶಬ್ದನೇ ಅರ್ಥ ಇಲ್ಲ, ಉತ್ತರ ಕರ್ನಾಟಕ ಬೆಳೆದವ್ರು ನಾವೆಲ್ಲ, ಧರ್ಮ ಶಬ್ದನ ಕೇಳಿಲ್ಲ ನಾವು.
ಹ್ಮ್
ನೀನು ಧರ್ಮ ಕೊಡೋ ಧರ್ಮ ಅಂತ ಕೇಳ್ತಾನ ಅಂತ ಒಂದು ಬೈಬಿಟ್ಟೆ. ಅವರು ಹೋಗ್ಬಿಟ್ಟ. ಆಮೇಲೆ ನಮ್ಮ ಹುಡುಗ ಹೇಳಿಲ್ಲ ಸರ್, ಧರ್ಮ ಅಂದ್ರೆ ಶಾಲ್ರಿ, ಸಂಬಳ ಅಂತ ಈ ಕಡೆಗೆ ಅಂದ. ನನಗೆ ಆಶ್ಚರ್ಯ ಅನಿಸ್ತು.
ಹ್ಮ್
ಹೌದಲ್ಲ, ಧರ್ಮ ಅನ್ನೋ ಶಬ್ದ ಎಷ್ಟು ವ್ಯಾಪ್ತಿ ಇದೆ, ಎಷ್ಟು ದೊಡ್ಡದಿದೆ ಅದು. ನಮ್ಮ ಕಾಯಕದಲ್ಲೇ ಅಳವಡ್ಬೇಕದು.
ಹ್ಮ್
ನಮ್ಮ ದಿನನಿತ್ಯದ ದಿನಲ್ಲೇ ನಮ್ಮ ಚಟುವಟಿಕೆಯಲ್ಲೇ ಬೆರ್ತ ಅಚಾನಕ್ ಬೆರ್ತು ಬರ್ಬೇಕದು.
ಚಟುವಟಿಕೆಯ ಜೊತೆಗೆ ಬೆರಿಬೇಕು.
ಅದು ಧರ್ಮ ಆಗ್ಬೇಕು ನನಗೆ.
ಹ್ಮ್
ಈಗ ನಾನು ನಡೆಯೋದು ಒಂದು ಧರ್ಮನೇ.
ಹ್ಮ್
ನಾನು ಒಂದೊಂದು ಕಾಲೆತ್ತಿ ಒಂದು ಇಡೋದು ಧರ್ಮನೇ ಅದು.
ಹ್ಮ್
ನೋಡಿ, ಅದಕ್ಕೆ ವಿದ್ಯಾರ್ಥಿ ಧರ್ಮ, ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿಯಾಗೇ ಇರ್ಬೇಕು ಅವನು.
ಹ್ಮ್ ಬೇರೆ ಆಸೆ ಆಮಿಷಗಳು.
ಓದೋದೇ ಧರ್ಮ ಆಗ್ಬೇಕು ಅವನಿಗೆ.
ಹ್ಮ್
ವಯಸ್ಸಿಗೆ ಬಂದ್ಮೇಲೆ ಸಂಸಾರ ಧರ್ಮ, ಹೆಂಡ್ರು ಮಕ್ಕಳು ನಿಭಾಯಿಸ್ಬೇಕು, ಅಲ್ಲಿ ಅಲಗಾಡಂಗಿಲ್ಲ, ಅಲ್ಲಿ ಅದು ಧರ್ಮ ಆಗ್ಬೇಕು ಅವನಿಗೆ.
ಹ್ಮ್
ವಯಸ್ಸಿಗೆ ಬಂದ್ಮೇಲೆ ವಾನಪ್ರಸ್ಥ ಧರ್ಮ, ಅದು ಅಲ್ಲೇ ಅಲ್ಲೇ ಸಾಧನೆ ಮಾಡ್ತಾ ಹೋಗೋದು, ಭಗವಂತನ ಕಾಣೋದು, ತಪಸ್ಸು ಮಾಡೋದು, ಅದೇ ಧರ್ಮ ಆಗ್ಬೇಕು. ಆ ನಿಟ್ಟಿನ ಅದೇ ಧರ್ಮ ಆಗ್ಬೇಕು ನನಗೆ. ನಾವು ಓದುವಾಗ ಬೇರೆ ಮಾಡೋಕ್ಕಾಗಲ್ಲ, ಮಾಡಬಾರ್ದು.
ಹ್ಮ್
ಅದೆಂಥ ಹೇಳಿದ, ನದಿಗಳಿಗೆ ಜಲಧಿಗತಿ.
ಹ್ಮ್
ನದಿ ಹರಿದು ಬಂದು ಇಲ್ಲಿ ಚಿಕ್ಕದಾಗಿ ಹುಟ್ಟುತ್ತೆ, ಸಾವಿರಾರು ಕಿಲೋಮೀಟರ್ ಹರ್ಕೊಂಡು ಹೋಗುತ್ತದು. ಹುಟ್ಟುವಾಗ ಭಾಳ ಚಿಕ್ಕದಾಗಿ ಹುಟ್ಟಿರುತ್ತೆ, ಆ ಸಾವಿರಾರು ಕಿಲೋಮೀಟರ್ ಹರಿದು ಹೋಗುವಾಗ ಹೋಗಿ ಸಮುದ್ರಕ್ಕೆ ಸೇರುತ್ತೆ.
ಹ್ಮ್
ಎಲ್ಲ ನದಿಗಳು ಸಮುದ್ರಕ್ಕೆ ಸೇರೋದು. ನದಿಗಳಿಗೆ ಜಲಧಿಗತಿ, ಕೆರೆಗತಿ ಅಲ್ಲ, ಜಲಧಿಗತಿ.
ಜಲದಿಗದೆ. <laughs>
ಆ ಸಣ್ಣ ಚಿಕ್ಕದಾಗಿ ಹುಟ್ಟಿ ಸಾವಿರಾರು ಕಿಲೋಮೀಟರ್ ಹರಿದು ಸಮುದ್ರ ಸೇರುವವರೆಗೆ ನದಿಯನ್ನ ನಾವು ಮನುಷ್ಯರು ಹೇಗೇಗೋ ಉಪಯೋಗ ಮಾಡ್ಕೊಳ್ತೀವಿ. ಆ ನದಿ ಧರ್ಮ ನಮಗೆ ಗೊತ್ತಿಲ್ಲ.
ಹ್ಮ್ ನಮ್ಮನ್ನೆಲ್ಲರನ್ನೂ ಉದ್ಧರಿಸುತ್ತದು.
ಎಲ್ಲರಿಗೂ ಎಲ್ಲದಕ್ಕೂ ಅವಕಾಶ ಮಾಡಿಕೊಡುತ್ತೆ.
ಹ್ಮ್
ಆ ನದಿಗೇನು ವ್ಯತ್ಯಾಸ ಆಗ್ಬೇಕಾಗಿಲ್ಲ. ನದಿಗೊಂದು ಏನೋ ಹೆಸರಿಟ್ಟು ನಾವು ತುಂಗ ಗಂಗಾ ಅಂತ ಏನೋ ಹೆಸರಿಟ್ಟಿವಿ, ಆ ನದಿಗೆ ಗೊತ್ತಿಲ್ಲ ತನ್ನ ಹೆಸರು ಏನಂತ.
<laughs> ನಿಜ ನಿಜ ನಿಜ.
ಆ ಸಹಜವಾಗಿ ಹುಟ್ಟಿ ಸಹಜವಾಗಿ ಸಮುದ್ರದಲ್ಲಿ ಬೆರೆತಕ್ಕಂಥ ಸಹಜ ಬದುಕಿದೆಯಲ್ಲ, ಅದು ಧರ್ಮ ಆಗ್ಬೇಕು.
ಹಬ್ಬ.
ಈ ನದಿ ನಮಗೆ ಎಕ್ಸಾಂಪಲ್ ಅಲ್ಲ, ಉದಾಹರಣೆ ಅಲ್ವಾ?
ಹ್ಮ್
ಇವು ಗಿಡ ಹುಟ್ಟುತ್ತೆ, ಯಾವಾಗ ತಾನೇ ಹುಟ್ಟುತ್ತೆ, ಪ್ರಕೃತಿ ನೀರು ಹಾಕುತ್ತೆ, ಸೂರ್ಯ ಬೆಳಕಿಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗುತ್ತೆ, ಒಂದು ಹಣ್ಣು ಕೊಡುತ್ತೆ.
ತೆರೆದುಕೊಳ್ಳುತ್ತೆ.
ಅದಕ್ಕೆ ಯಾರು ಹೇಳಿದ್ವಿ ನಾವು?
ಹ್ಮ್
ಅದು ಭಗವದ್ಗೀತೆ ಓದಿತ್ತಾ, ಕುರಾನ್ ಓದಿತ್ತಾ? ಆ ಹಣ್ಣು ಧರ್ಮ ಆಯ್ತು ನನಗೆ.
ಹಬ್ಬ.
ಆ ನಿಸರ್ಗದ ನಿಯಮ, ಆಮೇಲೆ ಆ ತನ್ನ ತಾನಾಗಿ ಬದುಕು ಹರಿದು ಹೋಗ್ತಕ್ಕಂಥ ಸಹಜ ಬದುಕಿದೆಯಲ್ಲ, ಅದೇ ನನಗೆ ಧರ್ಮ ಆಗ್ಬೇಕು. ಯಾರಾದ್ರೇನು, ಎಲ್ಲಿದ್ರೇನು,
ಹ್ಮ್
ಇದು ಧರ್ಮ ಆಗ್ಬೇಕು.
ಹ್ಮ್ ಆಚರಣೆಗೂ ಧರ್ಮಕ್ಕೂ ವ್ಯತ್ಯಾಸ ಇದೆಯಾ?
ಒಂದು ಕಾಯಕ, ಆಚರಣೆ ಬೇರೆ, ಅದೊಂದು ಹಂತ.
ಹ್ಮ್
ಈಗ ನೀವು ಲಿಂಗ ಪೂಜೆ ಮಾಡೋದು ಒಂದು ಹಂತ, ಅದು ಧರ್ಮ ಅಲ್ಲ, ಅದು ಆಚರಣೆ. ಅದು ಅದನ್ನು ಮೀರಿ ಹೋಗೋದು.
ಹ್ಮ್ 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 ಭಗವಂತನ ಕಾಣೋದು ಧರ್ಮ,
ಎಲ್ಲದರಲ್ಲಿಯೂ ಲಿಂಗವನ್ನು ಕಾಣೋದು ಅದು ಧರ್ಮ ಆಗ್ಬೇಕು.
ಧರ್ಮ.
ಆ ವಿಷನ್ ಇದೆ ನೋಡ್ರಿ, ಆ ಒಂದು ಆಳವಾದ ನೋಟ ಇದೆಯಲ್ಲ, ಎಲ್ಲದರಲ್ಲಿ ಅದು ಕಾಣೋ ಭಗವಂತನ ಕಾಣೋ ಒಂದು ಇದು ಇದೆಯಲ್ಲ, ಆ ದೃಷ್ಟಿಕೋನ ಇದೆಯಲ್ಲ, ಅದು ಧರ್ಮ ಆಗ್ಬೇಕು ನನಗೆ.
ಹ್ಮ್.
ನನ್ನಷ್ಟೇ ನಾನು ಬದುಕಿದ್ರೂ ಸಹಿತ ನಾನು ನೋಡೋ ದೃಷ್ಟಿಕೋನ ಜಗತ್ತಿನಲ್ಲಿ ವಿಶಾಲವಾಗಿರ್ಬೇಕು. ಆ ವಿಶಾಲತೆಯೇ ಧರ್ಮ ಆಗ್ಬೇಕು.